ಭೋಲೆ ಬಾಬಾ ಅಂದರೆ ನಾರಾಯಣ ಸಕಾರ ವಿಶ್ವಹರಿ ಅವರು ಹತ್ರಾಸ್ನಲ್ಲಿ ಸತ್ಸಂಗ ನಡೆಸಿದ ಧಾರ್ಮಿಕ ಉಪದೇಶಕ. ಮಂಗಳವಾರ ನಡೆದ ಸತ್ಸಂಗದಲ್ಲಿ ಸಂಭವಿಸಿದ ದಟ್ಟಣೆಯಲ್ಲಿ ಸಾವಿನ ಸಂಖ್ಯೆ 121ಕ್ಕೆ ಏರಿದ ಪರಿಣಾಮ ಭೋಲೆ ಬಾಬಾ ಸುದ್ದಿಯಲ್ಲಿದ್ದಾರೆ. ಭೋಲೆ ಬಾಬಾ ಅವರು ತಮ್ಮ ಮಾಂತ್ರಿಕ ಶಕ್ತಿಗಳ ಬಗ್ಗೆ ದಾವೆ ಮಾಡಿದರು. ಇದೇ ಕಾರಣಕ್ಕೆ 2000ರಲ್ಲಿ ಆಗ್ರಾದಲ್ಲಿ ಬಂಧನಕ್ಕೀಡಾಗಿದ್ದರು. ಅವರು 16 ವರ್ಷದ ಹುಡುಗಿಯ ಶವವನ್ನು ಕುಟುಂಬದಿಂದ ಬಲವಂತವಾಗಿ ತೆಗೆದುಕೊಂಡು ಆಕೆಯನ್ನು ಪುನಃ ಜೀವಕ್ಕೆ ತರುವೆ ಎಂದು ಹೇಳಿದ್ದರು. ಆದರೆ ಈ ಪ್ರಕರಣವನ್ನು ನಂತರ ಮುಚ್ಚಲಾಗಿತ್ತು. ಭೋಲೆ ಬಾಬಾ ಅವರು 1990ರ ದಶಕದಲ್ಲಿ ಉತ್ತರ ಪ್ರದೇಶ ಪೊಲೀಸ್ ಸೇವೆಯನ್ನು ತೊರೆದ ನಂತರ ಧಾರ್ಮಿಕ ಉಪದೇಶಕನಾದರು. ಅವರು ಹಿಂದೆ ಕಾನ್ಸ್ಟೇಬಲ್ ಸುರಜ್ ಪಾಲ್ ಎಂದು ಪರಿಚಿತರಾಗಿದ್ದರು. ಹತ್ರಾಸ್ ಜಿಲ್ಲೆಯ ಡೋಂಕೆಲಿ ಗ್ರಾಮದಲ್ಲಿ ಅವರು ಪ್ರತಿ ಗ್ರಾಮದಲ್ಲೂ 10ರಿಂದ 12 ಮುಖ್ಯ ಶಿಷ್ಯರನ್ನು ಹೊಂದಿದ್ದರು. ಅವರೆಲ್ಲರೂ ಸತ್ಸಂಗದ ಬಗ್ಗೆ ಜನರಿಗೆ ಮಾಹಿತಿ ನೀಡಿ ಕಾರು ಮತ್ತು ಬಸ್ಗಳಲ್ಲಿ ಅವರನ್ನು ಸ್ಥಳಕ್ಕೆ ಕರೆದೊಯ್ಯುತ್ತಿದ್ದರು. ಭೋಲೆ ಬಾಬಾ ಅವರ ಭಕ್ತರು ಅವರನ್ನು ಹೀಲರ್ ಅಂದರೆ ಗುಣಪಡಿಸುವವನು, ಭೂತ ಬಿಡಿಸುವವನು ಮತ್ತು ಮಾಂತ್ರಿಕ ಶಕ್ತಿಯನ್ನು ಹೊಂದಿರುವ ದೈವಿಕ ವ್ಯಕ್ತಿ ಎಂದು ನಂಬುತ್ತಾರೆ. ಹಳೆಯ ಪೊಲೀಸ್ ಅಧಿಕಾರಿ ತೇಜವೀರ್ ಸಿಂಗ್ ಅವರು 2000ರಲ್ಲಿ ಭೋಲೆ ಬಾಬಾ ಅವರನ್ನು ಬಂಧಿಸಿದ ಅನುಭವವನ್ನು ನೆನೆಸಿಕೊಂಡರು. ಅವರು 200ರಿಂದ 250 ಜನರೊಂದಿಗೆ ಶವವನ್ನು ಕುಟುಂಬದಿಂದ ಬಲವಂತವಾಗಿ ತೆಗೆದುಕೊಂಡು ಹೋಗಿ ಅವಳನ್ನು ಪುನಃ ಜೀವಕ್ಕೆ ತರುವೆ ಎಂದು ಹೇಳಿದರು. ಈ ವೇಳೆ ಭೋಲೆ ಬಾಬಾ ಅವರ ಬೆಂಬಲಿಗರು ಪೊಲೀಸರ ಮೇಲೆ ಕಲ್ಲು ಎಸೆದು ಗದ್ದಲ ಸೃಷ್ಟಿಸಿದರು. ನಂತರ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ಕರೆಯಲಾಯಿತು ಮತ್ತು ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದುಕೊಳ್ಳಲಾಯಿತು. ಸಮಾರಂಭದ ನಂತರ ಅಲ್ಲಿ ನೆರೆದಿದ್ದ ಜನರು ಬಾಬಾ ಪಾದದಿಂದ ತಾಕಿದ ಮಣ್ಣು ಚರಣ್ರಾಜ್ ಅನ್ನು ಸಂಗ್ರಹಿಸಲು ತೀವ್ರ ಶ್ರಮಪಟ್ಟು ಬಂದರು. ಆ ವೇಳೆ ನೂಕು ನುಗ್ಗಲು ಉಂಟಾಗಿ ಕಾಲು ತುಳಿತದಿಂದ 121 ಜನರು ಸಾವನ್ನಪ್ಪಿದ್ದರು. ಅಧಿಕಾರಿಗಳ ಪ್ರಕಾರ ಈ ಕಾರ್ಯಕ್ರಮಕ್ಕೆ 80,000 ಜನರಿಗೆ ಅನುಮತಿ ನೀಡಲಾಗಿತ್ತು. ಆದರೆ 2.5 ಲಕ್ಷ ಜನರು ಸತ್ಸಂಗಕ್ಕೆ ಹಾಜರಾಗಿದ್ದರು. ಘಟನೆ ನಂತರ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸ್ಥಳಕ್ಕೆ ಭೇಟಿ ನೀಡಿ ಆಸ್ಪತ್ರೆಯಲ್ಲಿ ಗಾಯಗೊಂಡವರನ್ನು ಭೇಟಿಯಾದರು. ರಾಜ್ಯ ಸರ್ಕಾರದಿಂದ ಸಮರ್ಪಕವಾದ ಚಿಕಿತ್ಸೆ ಮತ್ತು ನೆರವು ನೀಡುವುದಾಗಿ ಭರವಸೆ ನೀಡಿದರು. ಈಗಾಗಲೇ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹತ್ರಾಸ್ ಗ್ರಾಮಕ್ಕೆ ಭೇಟಿ ನೀಡಿ ದುರಂತದಲ್ಲಿ ಬಲಿಯಾದ ಕುಟುಂಬಗಳನ್ನು ಮತ್ತು ಸ್ಥಳೀಯರನ್ನು ಭೇಟಿ ಮಾಡಿ ಅವರ ದುಃಖವನ್ನು ಹಂಚಿಕೊಂಡರು. ಹತ್ರಾಸ್ ಘಟನೆಯ ನಂತರ ಭೋಲೆ ಬಾಬಾ ಮತ್ತು ಅವರ ಶಿಷ್ಯರು ಸುದ್ದಿಯಲ್ಲಿದ್ದಾರೆ. ಅವರ ಧಾರ್ಮಿಕ ಉಪದೇಶಗಳು ಮತ್ತು ಮಂತ್ರಗಳ ಬಗ್ಗೆ ಸಾರ್ವಜನಿಕರಲ್ಲಿ ವಿವಾದವೂ ಉಂಟಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.